ನಿಮ್ಮಿಬ್ಬರನ್ನು ಒಂದೇ ವೇದಿಕೆಯಲ್ಲಿ ನೋಡಲು ಸಿಕ್ಕಿದ್ದು ಸಂತೋಷ. ಅಂದ ಹಾಗೆ ನಿಮಗೊಂದು ಪ್ರಶ್ನೆ ಕೇಳ್ತೇನೆ. ಈಗಲೂ ಸಹ ಟ್ರಂಪ್ is my friend ಎನ್ನುತ್ತೀರಾ?
ಅದರಲ್ಲಿ ಏನು ತಪ್ಪಿದೆ?
ಭಾರತೀಯರನ್ನು ಬೇಡಿ ತೊಡಿಸಿ ಮಿಲಿಟರಿ ವಿಮಾನದಲ್ಲಿ ಪ್ರಾಣಿಗಳ ಬ ಹಾಗೆ ತಂದು ಡ ದಬ್ಬಿ ಹೋದ್ರಲ್ಲ, ಈ ಹಿಂದೆ ಎಂದೂ ಇಂತಹ ಅವಮಾನ ಆಗಿರಲಿಲ್ವಲ್ಲ.
ಅದನ್ನು ಟ್ರಂಪ್ ಅವರನ್ನೇ ಕೇಳಿ, ಅವರು ಮಾಡಿದ್ರಲ್ಲಿ ಸರಿನಾ ಎಂದು.
ಮಿಸ್ಟರ್ ಟ್ರಂಪ್, ನೀವು ಇವರ ಫ್ರೆಂಡ್ ಎಂದು ಹೇಳುತ್ತಿದ್ದೀರಿ, ಆದರೆ ಈಗಲೂ ನೀವು ಮಾಡುತ್ತಿರುವ ಕೆಲಸ ಪ್ರೀತಿಯದೋ ದ್ವೇಷದ್ದೋ? ನಾನು ಅಂತಹ ಕೆಟ್ಟ ಕೆಲಸ ಮಾಡಿಲ್ಲವಲ್ಲ. ನಮ್ಮ ದೇಶಕ್ಕೆ ನುಸುಳುಕೋರರು ಬಂದವರನ್ನು ಸ್ವದೇಶಕ್ಕೆ ವಾಪಸ್ ಕಳಿಸಿದ್ದೇನೆ. ನೀವು ಹಾಗೆ ಮಾಡುವುದಿಲ್ಲವೇ? ನೀವು ಗಡಿಪಾರು ಮಾಡಿದ್ದು ತಪ್ಪಲ್ಲ, ಆದರೆ ನಿಮ್ಮ ಮಿಲಿಟರಿ ವಿಮಾನದಲ್ಲಿ ಆ ರೀತಿ ಕಳುಹಿಸಿಕೊಟ್ಟದ್ದು ಸರಿನಾ? ಸರಿಯೋ ತಪ್ಪೋ ಅದು ನಿಮ್ಮ ನಿಮ್ಮ ನೀತಿ. ನೀವು ನಿಮ್ಮ ಪ್ರಜೆಗಳಿಗೆ ಉದ್ಯೋಗ ಕೊಟ್ಟಿದ್ದರೆ ಅವರು ಯಾರೂ ನುಸುಳುಕೋರರಾಗುತ್ತಿರಲಿಲ್ಲ. ಅದರಲ್ಲಿ ಭಾರತ ರಾಜಕಾರಣಿಗಳ ತಪ್ಪು ಇದೆ. ನಿಮ್ಮ ಫ್ರೆಂಡ್ ಎನ್ನುತ್ತೀರಲ್ಲ, ನೀವು ಬಾಯಿ ಮಾತಿನಲ್ಲಿ ಹೇಳಬಹುದಿತ್ತು. ನಾನು ಇಡೀ ವಿಶ್ವಕ್ಕೆ ಹಿರಿಯಣ್ಣ, ನಾವು ಹೇಳಿದಂತೆ ಎಲ್ಲರೂ ಕೇಳಬೇಕು.
ಹಾಗೆ ಹೇಳಬೇಡಿ. ನಾನು ನಿಮಗಾಗಿ ಎಲೆಕ್ಷನ್ ಪ್ರಚಾರ ಮಾಡಿದ್ದೇನೆ.
ನೀವು ಪ್ರಚಾರ ಮಾಡದೇ ಇದ್ದರೂ ಗೆಲುವು ನನ್ನದೇ, ಹಿಂದೆಯೂ ಗೆದ್ದಿದ್ದೇನೆ.
ನಿಮ್ಮ ಮೇಲೆ ನಾನಿಟ್ಟಿದ್ದ ನಂಬಿಕೆಯಿಂದ ನಾನು ಈಗ ಭಾರತದಲ್ಲಿ ದುರ್ಬಲ ವ್ಯಕ್ತಿ ಎಂದು ಹೆಸರು ಪಡೆಯುವಂತಾಗಿತ್ತು.
ನೀವು ದುರ್ಬಲರೋ ಸಬಲರೋ ಎಂಬುದನ್ನು ನನ್ನ ವಿಷಯವಲ್ಲ, ಅದು ನಿಮ್ಮ ನಿಮಗೆ ಬಿಟ್ಟಿದ್ದು.
ವಿದೇಶಿ ಮಿಲಿಟರಿ ವಿಮಾನ ಭಾರತ ನೆಲದಲ್ಲಿ ಇಳಿಸಲು ಅವಕಾಶ ಕೊಟ್ಟು ನಾನೀಗ ಅವಮಾನಿತನಾಗಿದ್ದೇನೆ.
ಅದನ್ನೆಲ್ಲ ನೀವು ಅಮೆರಿಕಾಗೆ ಬಂದಾಗ ಮಾತನಾಡೋಣ. ಆದರೆ ನಾನು ನನಗೆ ತೋಚಿದಂತೆ ಆಡಳಿತ ನಡೆಸುತ್ತೇನೆ, ಅದು ನನ್ನ ಹಕ್ಕು.
ನಾನು ಕೂಡ ಹಾಗೆ ನನ್ನ ಇಚ್ಛೆಯಂತೆ ಆಡಳಿತ ನಡೆಸುತ್ತಿದ್ದೇನೆ. ಆದರೆ ನಿಮ್ಮ ಎದುರು ನಾನು ಸೋತೆ.
ಎಲ್ಲರೂ ಸೋಲಲೇಬೇಕು, ನಮ್ಮ ಹಿರಿಮೆ ಅಂಥದ್ದು. ಹಿರಿಮೆಯ ಬಗ್ಗೆ ಹೇಳಿ ಏನು ಉಪಯೋಗ? ಎಲ್ಲರಿಗೂ ಅವರದೇ ಆದಂತಹ ಗೌರವ, ಹಿರಿಮೆ ಎಲ್ಲವೂ ಇದೆ. ನೀವೊಬ್ಬರೇ ಅಲ್ಲ ಹಿರಿಯರು.
ಗಾಸಾದ ಬಗ್ಗೆಯೂ ನಮಗೆ ಕೆಲವು ಅನುಮಾನಗಳಿವೆ.
ಅದನ್ನೆಲ್ಲ ಪ್ರಶ್ನೆ ಮಾಡುವ ಹಕ್ಕು ನಿಮಗಿಲ್ಲ. ಭಾರತದ ಹೆಮ್ಮೆ ನಮ್ಮೆಲ್ಲರ ಹಿರಿಮೆ, ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು.
ದೇಶಭಕ್ತಿ ಎನ್ನುವುದು ನಮಗೆ ಎಲ್ಲರ ರಕ್ತದಲ್ಲೂ ಇದೆ. ಅದನ್ನು ಪ್ರಶ್ನೆ ಮಾಡಬೇಡಿ.
ನಮ್ಮ ದೇಶಭಕ್ತಿ ನಮಗೆ, ಆದರೆ ಪ್ರಪಂಚದಲ್ಲಿ ಎಲ್ಲರೂ ನಮ್ಮ ಮಾತು ನಡೆಯಬೇಕು ಎಂದು ಆಸೆ ಪಡುತ್ತಾರೆ. ನಾವೆಲ್ಲರೂ ಒಟ್ಟಾಗಿದ್ದರೆ ಮಾತ್ರ ಹಿರಿಮೆ, ಇಲ್ಲದಿದ್ದರೆ ಯಾರಿಗೂ ಯಾವ ಹಿರಿಮೆಯೂ ಇಲ್ಲ, ಕಳಂಕಿತರಾಗಬೇಕಾಗುತ್ತದೆ.
ಸರಿ, ನಾನು ಅಮೇರಿಕಕ್ಕೆ ಬರ್ತಿದ್ದೇನೆ, ಅಲ್ಲಿ ಮಾತಾಡೋಣ. ನಾವು ಅಲ್ಲಿ ಮಾತಾಡಿದ್ರೆ ಸರಿ, ಇಲ್ಲಿ ಈ ವೇದಿಕೆಯಲ್ಲಿ ಅಂತಹ ಚರ್ಚೆ ಬೇಡ. ನಾವು ಏನು ಮಾತಾಡಬೇಕು ಅನ್ನೋದು ಆವಾಗ ನಿರ್ಧಾರ ಆಗುತ್ತೆ.
ಸರಿ, ನಾನು ಅದಕ್ಕೆ ಸಿದ್ಧನಾಗಿದ್ದೇನೆ. ಇಷ್ಟು ಹೊತ್ತು ನನ್ನ ಜೊತೆ ಮಾತನಾಡಿದ್ದಕ್ಕಾಗಿ ನಿಮಗಿಬ್ಬರಿಗೂ ವಂದನೆ. ನಾನಿನ್ನು ಬರ್ತೇನೆ.
ನನಗೂ ಕೆಲಸ ಇದೆ, ಬರ್ತೇನೆ.
ನೋಡಿದರಾ ಇಬ್ಬರ ಮಾತುಕತೆಯನ್ನು ಕೇಳಿದರಾ? ಇದೊಂದು ಕಾಲ್ಪನಿಕ ಮಾತುಕತೆ ಎಂಬುದನ್ನು ಮರೆಯಬೇಡಿ. ಹಾಗೆ ಇದು ನಿಮಗೆ ಇಷ್ಟವಾದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.